ಅಭಿವೃದ್ಧಿ ವಿಕಾಸ ಅನ್ನೋ ಮಾತನ್ನ ಗವರ್ನರ್ ಕೈಲಿ ಹೇಳಿಸಿದ್ದಾರೆ. ಕಳೆದ ಎರಡು ವರ್ಷದಲ್ಲಿ ಏನು ವಿಕಾಸ ಆಗಿದೆ? ಕಾಂಗ್ರೆಸ್ ಅವರ ಜೇಬ್ ತುಂಬಿದೆ ಅಷ್ಟೆ. ಕಾಂಗ್ರೆಸ್ ಅವರ ಮನೆಗಳ ವಿಕಾಸ ಆಗಿದೆ, ಕಾಂಗ್ರೆಸ್ ಎಂ ಎಲ್ ಎಗಳ ವಿಕಾಸ ಆಗಿದೆ ಹೊರತು ರಾಜ್ಯದ ಜನರ ವಿಕಾಸ ಅಧೋಗತಿಗೆ ಹೊರಟೋಗಿದೆ. ರಾಜಭವನ ಮತ್ತು ರಾಜ್ಯಪಾಲರಿಗೆ ಅಗೌರವ ಉಂಟು ಮಾಡಿ ಪದೇ ಪದೇ ಅವರನ್ನ ಹೀಯಾಳಿಸುವಂಥ ಮಾತುಗಳಾಡಿ ಅವರಿಗೆ ಇದ್ದಂಥ ಅಧಿಕಾರಗಳನ್ನು ಕಿತ್ತುಕೊಂಡು ಇವತ್ತು ಅವ್ರ ಕೈಲೇ ಈ ರಾಜ್ಯ ಸಮೃದ್ಧವಾಗಿದೆ, ಆನಂದವಾಗಿದೆ, ಸಂತೋಷವಾಗಿದೆ, ದೇಶದಲ್ಲೇ ನಾವೇ ನಂಬರ್ ಒನ್ ಅನ್ನೋ ರೀತಿ ಇವತ್ತು ಗೌ ಗೌರವಾನ್ವಿತ ರಾಜ್ಯಪಾಲರ ಬಾಯಲ್ಲಿ ಸುಳ್ಳುಗಳ ಸರಮಾಲೆಯನ್ನು ಎಳೆಸಿದ್ದಾರೆ. ಒಂದೊಂದೇ ನೀವು ನೋಡೋದಾದರೆ ಆರೋಗ್ಯ ಕ್ಷೇತ್ರದಲ್ಲಿ ಕೈಗೆಟುಕುವ ದರದಲ್ಲಿ ಆರೋಗ್ಯ ಅಂತೆ, ಕೈಗೆಲ್ಲೆಟುಕ್ತೈತೆ. ಈಗಾಗಲೇ ಎಲ್ಲ ಆಸ್ಪತ್ರೆಗಳಲ್ಲಿ ವಿಸಿಟಿಂಗ್ ಚಾರ್ಜೇ ಜಾಸ್ತಿ ಮಾಡಿಬಿಟ್ಟಿದ್ದೀರಾ, ಒಳಕ್ಕೆ ಎಂಟ್ರಿಗೆ ಜಾಸ್ತಿ ಮಾಡಿಬಿಟ್ಟಿದ್ದೀರಾ. ಮಗುವಿನ ಜನನ ಜಾಸ್ತಿ ಮಾಡುವಂಥದ್ದಕ್ಕೆ ಪ್ರೋತ್ಸಾಹ ಅಂತೆ. ಇಲ್ಲಿ ಮಗುವಿನ ಮರಣ ಆಗ್ತಾ ಇದೆ, ಬಾಣಂತಿಯರ ಮರಣ ಆಗ್ತಾ ಇದೆ, ಮರಣ ಮೃದಂಗ ನಡೀತಾ ಇದೆ ಕರ್ನಾಟಕದಲ್ಲಿ. ಇಲ್ಲಿ ಗವರ್ನರ್ ಕೈಲಿ ಬಾಣಂತಿಯರಿಗೆ ಹೆಚ್ಚಿನ ಸೌಕರ್ಯ ಅಂತೆ, ಅವರ ಆರೋಗ್ಯವನ್ನ ಕಾಪಾಡೋಕೆ ಕಟಿಬದ್ಧ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ.